ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಸಮ್ಮು ನೋಡ್ರಿ, ಗಂಧ ನೋಡ್ರಿ. ನಾನು ಸಣ್ಣತ್ನೇ ಗಂಧ ಹಸ್ರ ಡಬ್ಬಿ ಎಲ್ಲ ತೊಗೊಂಡ ಪೂರ್ತಿ ಮೋತಿ ಎಲ್ಲ ನೋಡ್ರಿ ಹೆಂಗೆ ಹಚ್ಕೊಂಡನ್ ಗಂಧ ಹಚ್ಕೊಂಡನ್ರಿ ಪೂರ್ತಿ ಮೋತಿ ಎಲ್ಲ. ಅದ್ರಾಗ ಇವತ್ತ ಮುಂಜಾನತ ಬರೀ ಅವಲಕ್ಕಿ ನಾಷ್ಟ ಮಾಡಿಬಿಟ್ಟಿದ್ರಿ. ಅದ್ರ ಸಲಕ ಅಡ್ಗೆ ಏನೂ ಮಾಡಿರ್ಲಿಲ್ರಿ. ಮಳಿ ಹೊಂಟಿದ ಕಾಲಾಗ ಮಳಿ ಒಂದ ಒಟ್ಟ ಬಿಡಲಾಗಿದ್ರಿ ನಮ್ಮ ಕಡೆಗಂತ್ರ. ಅದ್ರ ಸಲಕ ನಮ್ಮ ಅತ್ತಿ ಬಿ ಹರಲ್ರಿ. ಅದಕ್ಕೆ ಅತ್ತಿ ಬಿ ಮತ್ತು ಊಟಕ್ಕೆ ಬೇಕು ಅಂತೇಳಿ ಈಗ ರೊಟ್ಟಿ ಅಂತೂ ಮಾಡಂಗಿಲ್ಲ ಏನಿಲ್ಲ ಅಂತೇಳಿ ನಾನು ಒಂದಿಷ್ಟ ಅಡ್ಗೆ ಮಾಡ್ಬೇಕಲ್ಲ. ಈಗ ಅಡ್ಗೆ ಏನು ಮಾಡ್ಬೇಕಂತ ಗೊತ್ತಿಲ್ರಿ. ಅದ್ರಾಗ ಏನೇನು ಅಡ್ಗೆ ಮಾಡ್ತೀನಿ ಅನ್ನೋದ ಪ್ರತಿಯೊಂದು ಅಡುಗೆನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಬರ್ರಿ ಹಂಗಿದ್ರ ಏನೇನು ಅಡ್ಗೆ ಮಾಡ್ತೀನಿ ಇವತ್ತ ಅಂತೇಳಿ ನೋಡಮ್ರಿ. ಮತ್ತು ಅತ್ತಿ ಬಿ ಇವತ್ತ ಊರಿಗೆ ಹೋಗ್ತೀನಿಲತ್ತಾರ್ರಿ. ಯಾಕಂತಂದ್ರೆ ನಾಳೆಗೆ ಅಮಾವಾಸ್ಯೆ ಅಲ್ರಿ. ಅದು ನಾವು ಶ್ರಾವಣ ಸೋಮವಾರ ಪಾಲಿಸ್ತೇವಲ್ರಿ. ಅದಕ್ಕೆ ಲಾಸ್ಟಿನ ಅಮಾವಾಸ್ಯೆ ದಿವಸ ಇದ್ರ ಪೂಜೆ ಇರ್ತದೆ ರೀ ಮನ್ಯಾಗ. ಅದಕ್ಕೆ ಪೂಜೆ ಅದು ಇರ್ತದ. ನಮ್ಮ ಅನ್ನಪೂರ್ಣ ಗೊತ್ತಾಗಂಗಿಲ್ಲ ಅಂತೇಳಿ ನಾನು ಹೋಗ್ತೀನಿಲ್ಲತ್ತರಿ ಅತ್ತಿ. ಅದಕ್ಕೆ ಬ್ಯಾಡ ಅಂತಂದ್ರೆ ಭೀ ಇಲ್ವಾ ಹೋಗ್ತೀನಿ, ನನ್ನ ಕಡೆ ನಡೆಯಂಗಿಲ್ಲ ಅಂಥೇಳಿ ತಯಾರಾಗ್ಯಾರಿ ಅವರು. ಅದಕ್ಕೆ ಊಟಕ್ಕೆ ಏನಾರ ಅಡ್ಗೆ ಮಾಡ್ಬೇಕಂತೇಳಿ ಅನ್ಕೊಂಡೀನಿ ರೀ. ಹ್ಞೂ ಚಂದ ಹಚ್ಕೊಂಡಿದ್ದು ನೋಡಕ್ ಮೋತಿ ಎಲ್ಲ. ಹಾಯ್ ಮಾಡು, ಹಾಯ್. ಚಂದ ಹಚ್ಕೊಂಡ ನೋಡ್ರಿ ಮೋತಿಗೆ ಬಾಯಿಗೆಲ್ಲ ಹಚ್ಕೊಂಡ್ಬಿಟ್ಟ ನೋಡ್ರಿ. ಗಂಧ ತೊಗೊಂಡು ಹಚ್ಕೊಂಡ್ಬಿಟ್ಟನ್ರಿ. ಅವ್ರ ಆಯ್ದ ಗಂಧ ದವಾಖಾನೆಗೆ ಇರ್ಬೇಕಾದ್ರೆ ಅವ್ರ ಆಯಿ ಗಂಧ ತೊಗೊಂಬಂದಾಳ್ರಿ ಸಂಗಟ. ಅದು ತೊಗೊಂಡ ಗಂಧ ಡಬ್ಬಿ ತೊಗೊಂಡು ಪೂರ್ತಿ ಮೋತಿ ಎಲ್ಲ ಬಡ್ಕೊಂಡನ್ರಿ ನಮ್ಮ ಸಾಮು ಅಂತ. ಈಗ ನೋಡ್ರಿ ಇಲ್ಲೇ ಗ್ಯಾಸಿನ ಮ್ಯಾಗ ಕಡೆಗೆ ಶಾವ್ಗೆ ಪಾಯಸ ಮಾಡ್ಲಕ್ಕೆ ಇಟ್ಟೀನಿ ರೀ. ಶಾವ್ಗೆ ಹುರ್ಕೊಂಡ ತೆಕ್ಕೊಂಡು ಇವಾಗ ನೀರು ಹಾಕಿ ಕುದಿಲಕ್ಕೆ ಇಟ್ಟೀನಿ ರೀ ಶಾವ್ಗೆ. ಶಾವ್ಗೆ ಪಾಯಸ ನೋಡ್ರಿ ಕುದಿಲಿಕತ್ತಾವ್ರಿ ಇವಾಗ ಶಾವ್ಗೆ. ಮತ್ತೇನು ಮಾಡ್ಲತ್ತೀನಿ ಮಗ, ಶಾವ್ಗೆ ಪಾಯಸನೇ ಮಾಡಕತ್ತೀನಿ ನೋಡ್ಗ. ಇಲ್ಲೇ ಈಚೆ ಕಡೆಗೆ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನ ಕುದಿಲಿಕತ್ತದ. ಅಕ್ಕಿ ತೊಳೆದು ಹಾಕಿ ಅನ್ನಕ್ಕೆ ಇಟ್ಟೀನಿ. ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ, ಈ ಕಡೆ ಶಾವ್ಗೆ ಪಾಯಸಕ್ಕೆ ಇಟ್ಟೀನಿ ರೀ. ಈಗ ನೋಡ್ರಿ ಮ್ಯಾಲಂತೂ ಮಳಿ ಬೇರೆ ಬಿಡಲಾಗ್ಯದ. ಈಗ ಸದಾ ಶಾವ್ಗೆ ಪಾಯಸಕ್ಕೆ ಇಟ್ಟೀನಿ ರೀ, ಅನ್ನ ಮಾಡ್ಲಕ್ಕೆ ಇಟ್ಟೀನಿ ರೀ. ಅನ್ನ ಶಾವ್ಗೆ ಪಾಯಸ ಆಗೋ ತನಕ ಒಂದಿಷ್ಟು ಟೊಮೆಟೊ ಹಣ್ಣು ಕುಯ್ಕೋತೀನಿ ರೀ. ಟೊಮೆಟೊ ಹಣ್ಣಿಂದ ಸಾಂಬಾರು ಮಾಡ್ತೀನಿ ರೀ. ಯಾಕಂದ್ರೆ ಈಗ ಬ್ಯಾಳಿ ಹಾಕಿ ಬ್ಯಾಳಿ ಕುದಿಯೋ ತನಕ ಲೇಟ್ ಆಗ್ತದೆ ರೀ. ಅದ್ರಾಗ ಶಾವ್ಗೆ ಪಾಯಸ ಉಂಡ್ಮೇಲೆ ಸುಮ್ಮ ಸ್ವಲ್ಪ ಅನ್ನ ಜೊತೆನೇ ಬೇಕಲ್ರಿ ಸಾಂಬಾರ. ಅರ್ಸ್ಲೇಕ ಶಾವ್ಗೆ ಪಾಯಸ ಕುದಿಯೋ ತನಕ, ಅನ್ನ ಕುದಿಯೋ ತನಕ ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೋತೀನಿ ರೀ. ಒಪ್ಪು ಕುರ್ಕುರಿ ತಿನ್ನಕತ್ತಿ ಕೊಯ್ದು ಇಡ್ತೀನಿ ರೀ. ಅವೆಲ್ಲ ಎರಡು ಅದು ಅಂತಂದ್ಮೇಲೆ ಆದ್ಮೇಲೆ ಟೊಮೆಟೊ ಸಾಂಬಾರು ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಈಗ ಮಮ್ಮಿ ವಿಡಿಯೋ ಚಾಲು ಮಾಡಿ ನಾನು ಹಾಯ್ ಮಾಡ್ತೀನಿ ಅಂತ ಹೇಳಿ ಹೇಳಕತ್ತಾನ್ರಿ. ನೋಡ್ರಿ ಅವ ಹೊಳ್ಳಿ ಮಳಿ ನಾನು ಮಮ್ಮಿ ಹಾಯ್ ಮಾಡ್ತೀನಿ, ಮಮ್ಮಿ ಹಾಯ್ ಮಾಡ್ತೀನಿ ಅಂತ ಇರ್ತಾನ್ರಿ. ಹಾಯ್. ಸಾಕು ಸಾಕು ಸಾಕು. ಈಗ ನೋಡ್ರಿ ಶಾವ್ಗಿ ಅಂತ ಕುದವ್ರಿ. ಈಗ ನೀರ್ನು ಬತ್ತಾವ, ಶಾವ್ಗಿನೂ ಕುದ್ದಾವ. ಇದಕ್ಕೆ ನಾನೀಗ ಸಕ್ಕರೆ ಹಾಕೊಳಕತ್ತೀನಿ ರೀ ಪಾಯಸ ಮಾಡಕ್ಕೆ. ಇಲಾಚಿ ಪುಡಿ ಹಾಕೀನಿ ರೀ ಮೊದಲೇ ಕುಟ್ಟಿ. ಈಗ ಸಕ್ಕರೆ ಇಷ್ಟು ಹಾಕಿ ನೋಡ್ತೀನಿ ರೀ. ಜಾಸ್ತಿ ಸ್ವೀಟ್ ಆದ್ರೆ ಭೀ ತಿನ್ನಂಗಿಲ್ಲ ಮನ್ಯಾಗ. ಈಗ ಇದು ಸಕ್ಕರೆ ಹಾಕಿ ಒಂದು ಸ್ವಲ್ಪ ತಿರುವಿ ಬಿಡ್ತೀನಿ.
ಚಾಂಗಿ
ಈಗ ಇದು ಸಕ್ಕರೆ ಕರಗಲ್ರಿ.
ಈ ಕಡೆ ಅನ್ನ ಭೀ ಕುದಿ ಬಂತು ಇವಾಗ. ಈಗ ನೋಡ್ರಿ, ಒಂದು ಸ್ವಲ್ಪ ದ್ರಾಕ್ಷಿ ಮತ್ತು ಒಂದು ಸ್ವಲ್ಪ ಗೋಡಂಬಿ ಹಾಕೊಲತ್ತೀನಿ ರೀ. ಇವಾಗ ಫ್ರೈ ಮಾಡಿಲ್ರಿ ನಾನು, ಹಸಿವೆ ಹಾಕೊಲತ್ತೀನಿ ರೀ. ಬೇಕಂದ್ರೆ ಫ್ರೈನು ಮಾಡಿ ಹಾಕೋಬೋದು, ಆದ್ರೆ ನಾನು ಫ್ರೈ ಮಾಡಿ ಹಾಕಿಲ್ರಿ, ಇದಕ್ಕೆ ಹಾಗೆ ಹಾಕೀನಿ. ಈಗ ಇದಕ್ಕೆ ಹಾಲು ಹಾಕೊಂಡ್ಬಿಡ್ತೀನಿ ರೀ. ಸಕ್ರೆನೂ ಕರಗ್ಯದ್ರಿ ಇವಾಗ. ಹಾಂ, ಶಾವ್ಗೆ ಪಾಯಸ. ಈಗ ನೋಡ್ರಿ, ಕುದ್ಲಿಕತ್ತಿರೋ ಪಾಯಸಕ್ಕೆ ನಾನಿಲ್ಲಿ ಹಾಲು ಹಾಕೊಲತ್ತೀನಿ ರೀ. ಹಾಲು ಕೆನೆ ಸಮೇತನೇ ಹಾಕೊಲತ್ತೀನಿ ರೀ.
ಇದು ಆ ಬೋಗಣ ಹೊಸ ಹಾಕ್ಬೇಡ.
ನೋಡ್ರಿ, ಶಾವ್ಗೆ ಪಾಯಸ ಇವಾಗ ಒಂದೆರಡು ಕುದಿ ಬಂದ್ರೆ ರೆಡಿ.
ಶಾವ್ಗೆ ಮಾಡು.
ನೋಡು ಸಮು, ಪಾಯಸ ಹೆಂಗಾಗ್ಯದ? ಸೂಪರ್. ಇವಾಗ ಒಂದು ಕುದಿ ಬರ್ಲಿ. ಈಗ ನೋಡ್ರಿ, ಬಿಸಿ ಬಿಸಿ ಶಾವ್ಗಿ ಪಾಯಸ ರೆಡಿ ಆಗ್ಯದ ಮಸ್ತ್ನಾಗಿ. ಈಗ ಇದು ತಾಳಗಿಳಿಸ್ಬಿಡ್ತೀನಿ ರೀ.
ಆರ್ಲಿ.
ಈ ಕಡೆ ಅನ್ನ ಭೀ ರೆಡಿ ಐತ್ರಿ, ಒಂದು ಸ್ವಲ್ಪ ಕುದ್ರ.
ಬಾಯಿ.
ಈಗ ನೋಡ್ರಿ, ಶಾವ್ಗಿ ಪಾಯಸ ಆಗ್ಯದ, ಅನ್ನ ರೆಡಿ ಆಗ್ಯದ. ಈಗ ಸದ್ಯ ಟೊಮೆಟೊ ಸಾಂಬಾರು ಮಾಡ್ತೀನಿ ರೀ. ಅದ್ರ ಜೊತೆ ಬರ್ರಿ ಹಂಗಿದ್ರ ತಿಳಿ ಅದ ಟೊಮೆಟೊ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡಮ್ರಿ.
ಸಾಕು.
ಈಗ ನೋಡ್ರಿ, ಶಾವ್ಗಿ ಪಾಯಸದ ಮಾಡೈತ್ರಿ. ಟೊಮೆಟೊ ಸಾರು ಮಾಡಕತ್ತ ಹೇಳಿ ಇಲ್ಲಿ ಟೊಮೆಟೊ ಹಣ್ಣು ಕೊಯ್ದ, ಇದಕ್ಕೆ ಉಪ್ಪು ಖಾರ ಮತ್ತು ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡೇನಿ ರೀ. ಈಗ ಇಲ್ಲೇ ಎಣ್ಣೆ ಹಾಕೀನಿ ರೀ, ಸಾಸ್ವಿ ಮತ್ತು ಜೀರಿಗೆ ಹಾಕೀನಿ ರೀ. ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡಿತಿರ್ಬೇಕಾದ್ರೆ ಇದಕ್ಕೆ ಬೆಳ್ಳುಳ್ಳಿ ಹಾಕೊಲತ್ತೀನಿ ರೀ. ಬೆಳ್ಳುಳ್ಳಿ ಹಾಕೊಂಡು ಒಂದು ಸ್ವಲ್ಪ ತಿರುವಕತ್ತೀನಿ ನೋಡ್ರಿ. ಇವಾಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಆಗ್ಬೇಕು ರೀ. ಈಗ ನೋಡ್ರಿ, ಬೆಳ್ಳುಳ್ಳಿ ಇಷ್ಟು ಫ್ರೈ ಆದ್ರೆ ಸಾಕು. ಈಗ ಇದಕ್ಕೆ ನಾನು ಖಾರ ಉಪ್ಪು ಹಾಕಿಟ್ಟಿರೋಂಥ ಟೊಮೆಟೊ ಹಣ್ಣು ಹಾಕೊಂಡ್ಬಿಡ್ತೀನಿ ರೀ. ಟೊಮೆಟೊ ಹಣ್ಣು ಹಾಕೊಂಡು ಇವಾಗ ತಿರುವಕತ್ತೀನಿ ನೋಡ್ರಿ. ತಿರುವಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಎಲ್ಲ ಬಿಡ್ಬೇಕು ರೀ ಟೊಮೆಟೊ ಹಣ್ಣು. ಒಂದು ಸ್ವಲ್ಪ ನೀರು ಹಾಕಿ ಫ್ರೈ ಎಲ್ಲ ಬಿಡ್ತೀನಿ ರೀ. ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾದವು ಅಂತಂದ್ರೆ ಮುಗಿಸಿ ನೀರು ಹಾಕ್ಲಕ್ಕೆ ಬಿಡ್ತೀವಿ. ಈಗ ನೋಡ್ರಿ, ಇದಕ್ಕೆ ನೀರು ಹಾಕೊಲತ್ತೀನಿ ರೀ. ಇವಾಗ ಇದು ಟೊಮೆಟೊ ಕುದಿಲ್ರಿ. ಕುದೀತಪ್ಪ ಅಂತಂದ್ರೆ ಮುಗಿಸಿ ಎಷ್ಟು ಬೇಕು ಸಾಂಬಾರು ಮಾಡಕ್ಕೆ ಅಷ್ಟೇ ನೀರು ಹಾಕೋತೀನಿ ರೀ. ಈಗ ನೋಡ್ರಿ, ಟೊಮೆಟೊ ಹಣ್ಣ ಕುದಿಕತ್ತದಲ್ರಿ.
ಅಂಗಿ ತೆಗ್ವಾ.
ಇದಕ್ಕೆ ಇವಾಗ ಒಂದು ಸ್ವಲ್ಪ ಮುಗುಚ್ತೀನಿ ರೀ. ಕುದೀತಿರ್ಬೇಕಾದ್ರೆ ಇದು ತಳಗಿಳಿಸಿ ಮುಗುಚ್ಬೇಕ್ರಿ.
ಆವತ್ತ.
ಈ ರೀತಿ ಒಂದಾಗ ಗೋಟುಣ್ಕಿ ತೊಗೊಂಡ, ಇದಕ್ಕೆ ನಾವು ಗೋಟುಣ್ಕಿ ಅಂತಾರ ಮತ್ತು ಹುಟ್ಟು ಅಂತಾರ್ರಿ, ಎರಡೂ ಕರೀತಾರ. ಈ ರೀತಿ ಟೊಮೆಟೊ ಹಣ್ಣು ಮುಗಿಸ್ದೇವು ಅಂತಂದ್ರೆ ಟೊಮೆಟೊ ಸಾಂಬಾರು ಒಂದು ಸ್ವಲ್ಪ ಗಟ್ಟಿಯಾಗಿ ಬರ್ತದೆ ರೀ.
ಹುಚ್ಚಾನ ನೋಡಿ ಹೆಂಗ್ ಮಾಡ್ತದ. ಆಯ್ತು ನಾನು.
ಈಗ ನೋಡ್ರಿ, ಟೊಮೆಟೊ ಹಣ್ಣು ಮುಗುಚಿ ಅದಕ್ಕೆ ನೀರು ಹಾಕೀನಿ ನಾನೀಗ. ನೋಡ್ರಿ, ಇಷ್ಟು ನೀರು ಹಾಕೀನಿ ರೀ. ಗ್ರೇವಿ ಈ ಥರ ಆಗ್ಯದ್ರಿ. ಈಗ ಇದು ಒಂದೆರಡು ಕುದಿ ಕುದೀತಂದ್ರೆ ಟೊಮೆಟೊ ಸಾಂಬಾರು, ಅನ್ನ, ಶಾವ್ಗೆ ಪಾಯಸ ರೆಡಿ ನೋಡ್ರಿ. ಏನು ಮಾಡ್ಕತ್ತೀರಿ ಇಬ್ರು? ಚಮುದ್ದಿ, ನಿಮ್ಮ ಪಾಪನ ಏನು ಮಾಡ್ಕತ್ತೀರಿ? ಟೈಮಾ ಇನ್ನ 3 ಆಗ್ಯಾವ.
ಟಾಟಾ ಮಾಡು.
ಹಾಯ್.
ಮೂರಾಗ.
ಮಾಡಲಾಗ್ಯ ಕತ್ತಲಾಗ್ಯದ. ಈಗ ನೋಡ್ರಿ ಶಾವ್ಗಿ ಪಾಯಸ ಅದೆಲ್ಲ ರೆಡಿ ಆಗ್ಯದಲ್ರಿ, ಎಲ್ಲ ಮಾಡಿದೇವ್ರಿ.
ಇಬ್ಬರಿ ನಮ್ಮ ಪಪ್ಪ ಕುಕ್ಕುರಿ ತನ್ನನಿರಿ ಕುಕ್ಕುರಿ.
ಏನ್ ತಂದಾನ್ರಿ ನಿಮ್ಮ ಪಪ್ಪ? ಕುರ್ಕುರಿ ತಂದಾನ್ರಿ. ಅವು ಕುರ್ಕುರಿ ಅಲ್ರಿ, ಪಾಪಾಡ್ ಅಂತಾರ್ರಿ ಅವಕ್ಕ.
ಹಾಕಾತಾರಿ ಕುಕ್ಕುರಿ ತನ್ನನಿರಿ.
ತಲೆ ಇರಾಗ ಹಾಕಿನ ಹೆಂಗ್ ಮಾಡ್ದನ್? ಹಾಂ ಹ್ಞೂ ಅಲ್ಲಿ ಈಗ ಸದ್ದ ಪಾಯಸ, ಟೊಮೆಟೊ ಸಾಂಬಾರ, ಅನ್ನ ರೆಡಿ ಆಗ್ಯದಲ್ರಿ.
ಇಲ್ಲಿ ಪಿಜ್ಜಾ ಟೊಮೆಟೊ ಪಿಜ್ಜಾ ಟೊಮೆಟೊ ಸಾಂಬಾರ.
ಊಟ ಮಾಡ್ತೇವ್ರಿ ಈಗ ಎಲ್ಲಾರು. ನಮ್ಮ ಸಮೃದ್ಧಿನೂ ಆಟ ಆಡಕತ್ತಾಳ, ಯಜಮಾನ್ರು ಭೀ ಬಂದಾರ, ಎಲ್ಲಾರು ಊಟ ಮಾಡ್ತೇವೆ. ಹಾಂ ಊಟ ಮಾಡಮ್ರಿ, ಬರ್ರಿ ಉಳ್ಳಾಕಂತೇವ್.
ಹ್ಞೂ ಬಳ್ಳಾರಿ ಬರ್ರಿ ಉಳ್ಳಾಕ್.
ಊಟ ಮಾಡಕತ್ರಿ ಬರ್ರಿ.
ಊಟ ಬರ್ತೀರಿ ಬರ್ರಿ.
ಶಾವ್ಗಿ ಪಾಯಸ ಮಾಡೀವಿ,
ಶಾಂಗಿ ಪಿಜ್ಜಾ ಬರ್ತೀವಿ.
ಮಳಿ ಹೊಂಟದ, ಬಿಸಿ ಬಿಸಿ ಪಾಯಸ.
ಬಲೆ ಥರ ಪಿಚ್ಚಿ ಪಿಚ್ಚಿ ಪಿಜ್ಜಾ.
ಹಾಂ ಊಟ ಮಾಡ್ಬರ್ರಿ.
ಊಟ ಮಾಡುವಲ್ಲಿ.
ಹಾಂ ಸಿಂಪಲ್ ಆಗಿ ಮಾಡಿರುವಂಥ ಶಾವ್ಗಿ ಪಾಯಸ ರೆಡಿ ಆಗ್ಯದ ನೋಡ್ರಿ. ಬಿಸಿ ಬಿಸಿ ಶಾವ್ಗಿ ಪಾಯಸ, ಅನ್ನ, ಟೊಮೆಟೊ ಸಾಂಬಾರು ಮಸ್ತ್ನೇ ಆಗ್ಯದ ನೋಡ್ರಿ. ಇಲ್ಲಿ ನೋಡ್ರಿ ಇವಾಗ ನಮ್ಮ ಅತ್ತಿ ಊಟ ಮಾಡಕತ್ತಾರ್ರಿ. ಶಾವ್ಗಿ ಪಾಯಸ ಮಾಡಿನಲ್ರಿ, ಬಿಸಿ ಬಿಸಿದ ಹಾಕೊಟ್ಟಿನಿ, ಅತ್ತಿ ಊಟ ಮಾಡಕತ್ತಾರ್ರಿ ಇಲ್ಲಿ. ಈಗ ನೋಡ್ರಿ ಊಟ ಅದೆಲ್ಲ ಐತ್ರಿ, ಮಸ್ತ್ನೇ ಆಗೈತ್ರಿ. ಶಾವ್ಗಿ ಪಾಯಸ, ಬಿಸಿ ಬಿಸಿ ಅನ್ನ, ಟೊಮೆಟೊ ಸಾಂಬಾರ ಸೂಪರ್ ಆಗೈತ್ರಿ. ಎಲ್ಲರೂ ಊಟ ಮಾಡ್ದೇವ್ರಿ. ಎಲ್ಲರೂ ಅಂತಂದ್ರ ನಮ್ಮ ಅತ್ತಿ, ನಾನು, ಯಜಮಾನ್ರು, ಸಮು ಅಷ್ಟೇ ಉಂಡೇವ್ರಿ. ಅವ್ವನೂ ಉಂಡಿಲ್ರಿ, ಮತ್ತು ಮುತ್ತೆನೂ ಉಂಡಿಲ್ರಿ. ಯಾಕಂದ್ರ ಅವ್ರ ಉಣದ ಎರಡೇ ಟೈಮ್ ರೀ ಅವ್ರು. ಅವ್ವ ಬಿ ಎರಡೇ ಟೈಮ್ ಊಟ ಮಾಡ್ತಾರೆ. ಮುಂಜಾನೆ ಉಂಡ್ರಂದ್ರ ಸಂಜಿಕ್ ರೀ, ಮುತ್ತೆ ಬಿ ಮುಂಜಾನೆ ಉಂಡ್ರ ಅಂತಂದ್ರ ಸಂಜಿಕ್ ರೀ. ಅವ್ರು ಮಧ್ಯಾಹ್ನ ಊಟ ಊಟ ಮಾಡಂಗಿಲ್ರಿ. ಹಾಗಾಗಿ ಮುಂಜಾನೆ ನಾಷ್ಟ ಮಾಡ್ಯಾರಲ್ರಿ, ಅದಕ್ಕೆ ಅವ್ರ ಊಟ ಮಾಡ್ಲಿಲ್ರಿ ಅವ್ರು ಯಾರು. ನಾನು, ಅತ್ತಿ, ಯಜಮಾನ್ರು, ಸಮು ನಾಲ್ಕು ಜನ ಊಟ ಮಾಡಿದೇವ್ರಿ. ಈಗ ಅದ್ರಾಗ ಮಳಿ ಹೊಂಟದ ಬ್ಯಾಡ ಅಂದ್ರಿ ಬಿ ನಮ್ಮ ಅತ್ತಿ ಊರಿಗೆ ತಯಾರಾಗ್ಯಾರ. ಈಗ ಮಳಿ ಅಂತೂ ನಿಂದ್ರಲ್ಲೇ ಆಗ್ಯದ್ರಿ. ಆದ್ರ ಬಿ ಇವಾಗ ಒಂದು ಸ್ವಲ್ಪ ಸಣ್ಣ ಆಗ್ಯದ್ರಿ ಮಳಿ, ಒಂದು ಸ್ವಲ್ಪ ಕಟ್ಟಾಗ್ಯದ್ರಿ ಮಳಿ, ಅಂದ್ರೆ ಬರ್ಲಾಗ್ಯದ. ಅದಕ್ಕೆ ಮಳಿ ಬರ್ಲಾಗ್ಯದ, ನಾನು ಹೋಗ್ತೀನಿ ಆ ಮಸೀದ ನಡಲ್ ಮನೆ ಕಡೆ ಹೋಗ್ತೀನಿ ಹೋಗ್ತೀನಿಲ್ಲತ್ತಾರ್ರಿ. ಅದಕ್ಕೆ ಯಜಮಾನ್ರು ಗಾಡಿ ಮ್ಯಾಗ ಕರ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಲ್ಲತ್ತಾರ್ರಿ. ಅಂದ್ರ ಬಸ್ ಸ್ಟ್ಯಾಂಡಿಗೆ ಬಸ್ಸಿಗೆ ಕೂಡ್ಸಂದ್ರ ಸೀದಾ ನಮ್ಮ ಊರಿಗೆ ಹೋಗಿ ಇಳಿತಾರ್ರಿ ಅವ್ರು, ದರ್ಗಾಕ್ಕೆ ಹೋಗಿ ಇಳಿತಾರ್ರಿ. ಆ ಕಡೆದ ಆಟೋ ಇರ್ತಾವ್ರಿ, 10 ರೂಪಾಯಿ ಕೊಟ್ರೆ ಸೀದಾ ಊರಿಗೆ ತೊಗೊಂಡು ಹೋಗ್ತಾರೆ ಅಲ್ಲಿಂದ ದರ್ಗಾಲಿಂದ ಆಟೋವ. ಅದ್ರ ಸಲ್ಯಾಕ ಒಯ್ದ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಲ್ಲಕತ್ತಾರ ಯಜಮಾನ್ರು. ತಯಾರಾಗ್ಯಾರ ಈಗ ಅವರು, ಅವ್ರಿಗೆ ಬುತ್ತಿ ಕಟ್ತೀನಿ ರೀ ಈಗ. ಅದಕ್ಕೆ ಅತ್ತಿ ಹೋತಾರ್ರಿ ಇವತ್ತು ಊರಿಗೆ. ಅವರು ಬಂದ ಬುಧವಾರ ದಿವಸನೇ ಬಂದಾಳಲ್ರಿ ದವಾಖಾನ್ಯಾಗ, ಮತ್ತು ನನ್ನ ಜೊತೆ ಇರಕಂತೇಳಿ ಬುಧವಾರ ಬಂದಾಳ. ನೀನು ಶನಿವಾರ ದಿವಸ ದವಾಖಾನಿಲಿಂದ ಬಂದಿದ್ದೆವು. ಇವತ್ತು ಭಾನುವಾರ, ನಾಳೆಗೆ ಸೋಮವಾರ ಅಮಾವಾಸ್ಯೆ ಅಲ್ರಿ, ಅದಕ್ಕೆ ಮನೆಗೆ ನಡ್ದಾಳ್ರಿ ಇವತ್ತು. ಹೌದಲ್ಲ ಸಮು, ನಿಮ್ಮ ಅಜ್ಜಿ ಊರಿಗೆ ಹೋಲ್ತಲ್ಲ? ನಮ್ಮ ಸಮುನ ಅಜ್ಜಿ ಇವಾಗ ಊರಿಗೆ ಹೋಗ್ಲಕತ್ತಾಳ್ರಿ.
ಆಗ್ಯದ.
ಅದ ವೈ ಅಂತವ ಗಂಧ ಡಬ್ಬಿ. ನೀನ್ ಗಂಧ ಡಬ್ಬಿ ತೊಗೊಳಲ್ಲ ಅತ್ತಿದು.
ಗಂಧ ಡಬ್ಬಿ ತೆಲ್ಲೆನಾಲ್ ಒಯ್ಯತ್. ಹಾ.
ಎಲ್ಲ ಒಟ್ಟು ಚೆಲ್ಲಿದಲ್ಲ ಅದ್ರಾಗೆ.
ಆಧಾರ್ ಕಾರ್ಡ್ ತೊಗೊಂಡವತ್ತ. ಮಳೆ ಹೊಂಟದ ನೋಡಿ, ಮಳೆಗೆ ತಣ್ಣ.
ನಾನು ಕ್ಯಾರಿ ಬ್ಯಾಗ್ ಹಾಕಿ ಕೊಡು ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್ ಅದು ಇದು ಅದ, ನಾಮಿನೇಷನ್ ಹಾಕಿದ ಅದು. ಸಕ್ಕೋಸೋರ್. ನಾಳೆ ಹೋಗತ್ತಂದ್ರೆ ಅಮಾಸಿದಂತೆ ಹೋಲ್ತಾವೆ ಇವತ್ತೆ. ಅದು ಇದು ಹಾಕೋ ತೆರಿಗೆ ಕುಲಾಯಿ ಮಳಿ ಹತ್ತಾರ ಅದಕ್ಕೆ. ಹಾಂ, ಸೌಕಾಸ ರೀ. ಈಗ ಪಿಸ್ ಬಿ ಬನ್ನಿ. ಬಸ್ಸಿಗೆ ಎಷ್ಟು ಬರ್ತಿ ಬಸ್ ಸ್ಟ್ಯಾಂಡ್ಕ? ಮಳೆ ಹತ್ತದೆ ಮಾಡ್ತ ನೋಡ್ರಿ, ಹೋಗ ಮತ್ತೆ ಹಾದ್ಯಾಗ.
ಅದನ್ನೇ ಮಳೆ ಏನು ಬಿಟ್ಟರು.
ಮಳೆ ಹೊಂಟದೆ ಮತ್ತ. ಇಬ್ರು ಹಂಗೆ ಹೇಕೊಂಡ್ರ ಅದೆಲ್ಲ ಒಂದೊಂದು ಏನು ಮಾಡ್ತದ್ರಿ.